Hey guys, welcome back to Muneer's Positivity YouTube channel. ಹೇಗಿದ್ದೀರೆಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಇವತ್ತು ಫ್ರೈಡೇ ಬೆಳಿಗ್ಗೆ ನಾನು ಇವಾಗ ಎದ್ದು ನಮಾಜ್ ಮಾಡಿ ಸೊ ಇವಾಗ ಬೀಚ್ ಕಡೆ ಬಂದಿದ್ದೀನಿ. ಅಂದರೆ ಇಲ್ಲಿ ಉಚ್ಚಿಲ ಸೋಮೇಶ್ವರ ಆ ಸೈಡ್ ಬೀಚ್, ಉಚ್ಚಿಲ ಬೀಚ್ ಇದೆಯಲ್ಲ, ಸೊ ಆ ಸೈಡ್ ಬಂದಿದ್ದೇನೆ. ನಾನು ಅಂದ್ಕೊಂಡು ಇಲ್ಲಿ ತುಂಬ ಜನ ಇರ್ತಾರೆ ಅಂತ. ಅಂದರೆ ನಾವು ಇದಕ್ಕೆ ಮುಂಚೆ ಬಂದಿದ್ವಿ. ಅಂದರೆ ನಾವು ಏನಿದೆ ಫ್ರೆಂಡ್ಸ್ ಒಟ್ಟಿಗೆ ಬೆಳಿಗ್ಗೆ ವಾಕ್, ಅಂದರೆ ರಂಜಾನ್ ಇದ್ದು ಮುಂಚೆ ನಾವು ಉಂಟಲ್ಲ ಎಲ್ಲರೂ ವಾಕಿಂಗ್ ಮಾಡಲಿಕ್ಕೆ ಬರ್ತಿದ್ವಿ ಕೆಲವು ಟೈಮು. ನಾನು ಬರ್ತಿರಲಿಲ್ಲ, ನಾನು ಆವಾಗವಾಗ ಸ್ವಲ್ಪ ಎಂತ ರಜೆ ಹಾಕ್ತಿದ್ದೆ. ಬಟ್ ನನ್ನ ಇನ್ನೊಬ್ಬರು ಎರಡು ಫ್ರೆಂಡ್ಸ್ ಇದ್ದಾರೆ, ಸೊ ಅವರು ಡೈಲಿ ಬರ್ತಿದ್ರು. ಆವಾಗ ನಾನು ಬರ್ತಿರೋ ಟೈಮಲ್ಲಿ ಏನಾಯಿತು ಅಂತ ಉಂಟಲ್ಲ, ತುಂಬ ಜನ ಇರ್ತಾರೆ. ಅಂದರೆ ಇಲ್ಲಿ ವಾಕಿಂಗ್ ಮಾಡ್ತಾ, ಅಂದರೆ ಕಪಲ್ಸ್ ಆಗಿರ್ಬೋದು ಅಥವಾ ವಯಸ್ಸಾಗಿರೋರು ಆಗಿರ್ಬೋದು, ಅಥವಾ ಇಲ್ಲೊಬ್ಬರು ಇರ್ತಾರೆ. ನಾನು ಅವ್ರನ್ನ ಡೈಲಿ ಅಬ್ಸರ್ವ್ ಮಾಡ್ತೇನೆ. ಅಂದರೆ ಇಲ್ಲಿ ಬಂದು ಯೋಗ ಕೂಡ ಮಾಡ್ತಾರೆ. ಬಟ್ ಇವತ್ತು ನೋಡಿದ್ರು ಒಂದು ನರಪಿಳ್ಳೆ ಕೂಡ ಇಲ್ಲಿ ಇಲ್ಲಿ ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ. ಒಂದು ನಾಲ್ಕೈದು ನಾಯಿ ಕೂಡ ಇದೆ ಅಷ್ಟೇ. ಇವಾಗ ನನಗೆ ಅದೇ ಭಯ ಆಗ್ತಿರೋದು. ಅಂದರೆ ನನಗೆ ಸ್ವಲ್ಪ ನಾಯಿಯಿಂದ ಸ್ವಲ್ಪ ಭಯ, ನನಗೆ ಭಯ ಆಗ್ತಿದೆ ಒಬ್ಬನೇ ದಿನ ಎಲ್ಲಾದರೂ ಅಟ್ಟಾಡಿಸ್ಕೊಂಡು ಬಂದರೆ ಏನು ಮಾಡೋದು ಅಂತ. ಸೊ ನಾನು ಅಂದ್ಕೊಂಡೆ ಒಮ್ಮೆ ಹೋಗುವ ಅಂತ, ಮತ್ತು ಆಯಿತು ಬೇಡ, ಅಟ್ಲೀಸ್ಟ್ ಬಂದಿದ್ದೀನಲ್ಲ, ಅಟ್ಲೀಸ್ಟ್ ಒಂದು ಸಣ್ಣ ವ್ಲಾಗ್ ಆದರೂ ಮಾಡುವ ಅಂತ. ಸೊ ಹಾಗಾಗಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ನೋಡುವ ಏನೆಲ್ಲ ಆಗುತ್ತೆ ಅಂತ. ಸೊ ಇವತ್ತಿನ ದಿನದಲ್ಲಿ ಏನೇನಾಗುತ್ತೆ, ಇನ್ನೊಂದು ಇವತ್ತೊಂದು ರೆಸಿಪಿ ವಿಡಿಯೋ ಕೂಡ ಮಾಡಲಿಕ್ಕೆ ಉಂಟು. ಸೊ ಅದು ಕೂಡ ಮಾಡಬೇಕು. ಅದು ಇವಾಗಲ್ಲ, ಒಂದು ಹತ್ತು ಹತ್ತುವರೆ ಆಗುವಾಗ ಮಾಡುವ ಅಂತ. ಅಂದರೆ ಇವತ್ತು ನಾನು ಮಾಡಲಿಕ್ಕೆ ಹೊರಟಿರೋದು ಗುಲಾಬ್ ಜಾಮೂನ್. ಅದು ಇದರಲ್ಲಿ ತೋರಿಸಲ್ಲ, ಅದು ಸೆಪ್ರೇಟ್ ವೀಡಿಯೋನೇ ಮಾಡ್ತೇನೆ. ಸೊ ಅದು ಬೆಳಿಗ್ಗೆ ಮಾಡಿಟ್ಟು ನಾವು ಸಂಜೆ ತಿನ್ನುವಾಗ ಸ್ವಲ್ಪ ಕರೆಕ್ಟ್ ಆಗುತ್ತೆ. ಅಂದರೆ ಅದು ಏನಿದೆ, ನಾವು ಶುಗರ್ ಹನಿಗೆ ಹಾಕಿರ್ತೇವೆ, ಅಂದರೆ ಸಕ್ಕರೆ ನೀರಿಗೆ ಹಾಕಿರ್ತೀವಲ್ಲ, ಸೊ ಆವಾಗ ಸೆಟ್ ಆಗಿರುತ್ತೆ. ಸೊ ಅದು ಇವಾಗ ಬೇರೆ ವಿಷಯ. ಸೊ ಇವಾಗ ಏನೇನಾಗುತ್ತೆ ನೀವು ನೋಡ್ತಿರ್ಬೋದು, ಆ ಶಬ್ದ ಇದೆಯಲ್ವ, ಅದು ಪೂರ್ತಿ ಚೆನ್ನಾಗಿ ಕೇಳ್ತಾ ಇದೆ ಆ ಸಮುದ್ರದ ಅಲೆಗಳ ಅಬ್ಬರ. ಬೇಕಿದ್ರೆ ನೀವೊಮ್ಮೆ ಕೇಳಿ. ಓಕೆ, ಇವಾಗ ಇನ್ನೊಂದು ವಿಷಯ ಕೂಡ ಬದಲಾಗಿದೆ. ಅಂದರೆ ನಾವು ರಂಜಾನ್ಗಿಂತ ಮುಂಚೆ ಬರ್ತಿದ್ವಲ್ಲ, ಸೊ ಆವಾಗ ಇಲ್ಲಿ ಬೇಲಿ ಇರಲಿಲ್ಲ. ಇವಾಗ ನೋಡ್ತಿರ್ಬೋದು, ನಾನು ಕೂಡ ಇವತ್ತು ನೋಡಿ ಒಮ್ಮೆಗೆ ಶಾಕ್ ಆದೆ, ಇದು ಯಾವಾಗ ಆಯಿತು ಅಂತ ಗೊತ್ತಿಲ್ಲ. ಸುತ್ತಲೂ ಬೇಲಿ ಹಾಕಿದ್ದಾರೆ. ಅಂದರೆ ಒಳಗೆ ಎಂಟ್ರೆನ್ಸಿಗೆ ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ, ಲೈಕ್ ಈ ರೀತಿ ನೋಡಿ, ಇಲ್ಲಿ ಸ್ವಲ್ಪ ಇದೆಯಲ್ಲ, ಅದೇ ರೀತಿ ಸ್ವಲ್ಪ ಆ ಕಡೆ ಏನೊಂದೊಂದು ನಾಲ್ಕು ಕಡೆ ಸ್ಪೇಸ್ ಬಿಟ್ಟಿದ್ದಾರೆ ಹೀಗೆ ಬರಲಿಕ್ಕೆ. ಮುಂಚೆ ಇರಲಿಲ್ಲ, ಬಟ್ ಇವಾಗ ಇದೆ. ಟ್ರೈನ್ ಕೂಡ ಹೋಗ್ತಿದೆ, ನೀವು ಕೇಳ್ತಿರ್ಬೋದು ಸೌಂಡು. ನಾ ಅಲ್ಲಿಂದ ಬರುವಾಗ ಒಮ್ಮೆ ಅಂದ್ಕೊಂಡೆ, ಓ ಎಂಟ್ರೆನ್ಸ್ ಇಲ್ಲ ಅಂತ, ಅಂದರೆ ಬೇಲಿ ಹಾಕಿದಾರಲ್ಲ, ಮೇ ಬಿ ಒಳಗಡೆ ಎಂಟ್ರಿ ಇಲ್ಲ ಅನ್ಸುತ್ತೆ. ಅಂದರೆ ಯಾಕೆಂದರೆ ಯಾರು ಕೂಡ ಇರಲಿಲ್ಲ ಆವಾಗ, ಒಬ್ಬರು ಕೂಡ ಇಲ್ಲ, ಅದನ್ನು ಹೇಳಿದ್ನಲ್ಲ ಯಾರು ಇಲ್ಲ ಅಂತ. ಸೊ ನಾನೇ ಅನ್ಕೊಂಡೆ ಎಂತ ಎಂಟ್ರೆನ್ಸ್ ಇಲ್ಲ ಅಂತ, ಬಟ್ ನೋಡುವಾಗ ಅಲ್ಲಿ ಸ್ಪೇಸ್ ಇತ್ತು ಬರಲಿಕ್ಕೆ. ಸೊ ಹಾಗಾಗಿ ಒಳಗೆ ಬಂದೆ. ನಾವು ಸ್ವಲ್ಪ ಆ ಕಡೆ ಹೋಗುವ, ಒಬ್ಬರು ಬರ್ತಿದ್ದಾರೆ, ಯಾರೋ ಒಬ್ಬರು ಮುಂದೆ ಇದ್ದಾರೆ, ನೋಡುವ ಏನು ಅಂತ. ಬಟ್ ತುಂಬ ಮುಂದೆ ಹೋಗ್ಲಿಕ್ಕೂ ಕೂಡ ಭಯ ಆಗ್ತಾ ಉಂಟು ನನಗೆ, ಅಂದರೆ ನಾಯಿ ಬರುತ್ತೆ ಅಂತ. ಏನೋ ಗೊತ್ತಿಲ್ಲ, ನಾಯಿಗೂ ಮತ್ತು ನನಗೂ ಏನೋ ಶತ್ರುತ್ವ ಇದೆ. ಚಿಕ್ಕದ್ರಿಂದ ನಾಯಿ ಅಂದರೆ ನನಗೆ ತುಂಬ ಭಯ. ಯಾಕಂದರೆ ನಾನು ತುಂಬ ಸಲ ಓಡಿಸಿದೆ. ಅಂದರೆ ನಾವು ಕೆಳಗಡೆ ಮನೆ ನಾನು ತೋರಿಸಿದ್ನಲ್ಲ, ಸೊ ನಾವು ಮುಂಚೆ ಯಾವಾಗ ಒಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ತನಕ ನಾನು ಅಲ್ಲೇ ಇದ್ದೆ. ಅಂದರೆ ನಾವು ಮ ಅಮ್ಮ ಅಜ್ಜಿ ಎಲ್ಲ ಅಂದರೆ ಆ ಮನೆಯಲ್ಲಿ ಇದ್ದಿದ್ದು. ಆಮೇಲೆ ನಾವು ಬೇರೆ ಮನೆಗೆ ಶಿಫ್ಟ್ ಆಗಿದ್ದು. ಸೊ ನಮ್ಮದು ಅಲ್ಲಿ ಪಕ್ಕದ ಮನೆಯಲ್ಲಿ ಅಂದರೆ ನಾವು ಆಟ ಆಡಲಿಕ್ಕೆಲ್ಲ ಹೋಗ್ತಿದ್ವಿ, ಅಲ್ಲಿ ನಾಯಿ ಎಲ್ಲ ಇತ್ತು. ಸೊ ತುಂಬ ಸಲ ನಾಯಿ ನನ್ನನ್ನು ಓಡಿಸಿದೆ. ಸೊ ಅದೊಂದು ಭಯ ಈಗಲೂ ಇದೆ. ಮೇ ಬಿ ನನಗನ್ಸುತ್ತೆ ಅದೇ ಭಯ, ಆದರೂ ಹೋಗುದಿಲ್ಲ ಅದು. ಮತ್ತು ಈವನ್ ಕೂಡ ನಮ್ಮದು ನಾನು ಸ್ಕೂಲಲ್ಲಿ ಕಲಿತಿರೋ ಟೈಮಲ್ಲಿ, ಅಂದರೆ ನಾನು ಮತ್ತು ನನ್ನ ಫ್ರೆಂಡ್ ಯಾವಾಗ ನೈನ್ತ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡ್ ನನಗೆ ಸರಿಯಾಗಿ may be tenth standard tenth ಅಲ್ಲ ಅನಿಸುತ್ತೆ, ಟೆಂತ್ ನೈನ್ತ್ ನನಗೆ ಸರಿಯಾಗಿ ನೆನಪಾಗ್ತಿಲ್ಲ. ಬಟ್ ಮಧ್ಯಾಹ್ನ ಹೊತ್ತು ಅಂದರೆ ನಾವು ಸ್ಕೂಲು ಅಂದರೆ ಲಂಚ್ ಟೈಮ್ ಲಂಚ್ ಆದಮೇಲೆ ಸ್ವಲ್ಪ ಬ್ಯಾಕ್ ಬ್ಯಾಕ್ ಸೈಡ್ ಇದೀವಲ್ಲ ನಮ್ಮದು ಸ್ಕೂಲು, ಅಲ್ಲಿ ನಾನು ನಾವು ವಾಕ್ ಮಾಡ್ತೀವಿ. ಆವಾಗಲೂ ಒಮ್ಮೆ ಅಷ್ಟೇ ನಾಯಿ ಓಡಿಸಿತ್ತು. ನಾವು ನಮ್ಮದು ಸ್ಕೂಲಿದ್ದು ಟಾಯ್ಲೆಟ್ ಇದೆ, ಆ ಕಡೆಯಿಂದ ಕಾಂಪೌಂಡ್ ಹಾರಿ ಒಳಗಡೆ ಬಂದಿದ್ದು. ಸೊ ಒಂದು ಆ ಒಂದು ಡೇನ ನಾನು ನಿಜವಾಗ್ಲೂ ಮರೀಲಿಕ್ಕಿಲ್ಲ. ಅವನು ಕೂಡ ಇವ ಇವತ್ತಿನ ತನಕ ಅದನ್ನು ನೆನಪಿಸ್ಕೋತಾರೆ. ಆದರೆ ಅದು ಅಂದರೆ ನಮ್ಮ ಕೈಯೆಲ್ಲ ಪರ್ಚಿತ್ತು, ಅಂದರೆ ಆ ಕಾಂಪೌಂಡ್ ಹಾರೋ ಆ ಅವಸರದಲ್ಲಿ. ಸೊ ಹಾಗೆ ಅದನ್ನು ಮಾತ್ರ ಬೆಸ್ಟ್ ಮೆಮೊರಿ ಅಂತಲೂ ಹೇಳ್ಬೋದು. ಮತ್ತು ಆ ಟೈಮಲ್ಲಿ ತುಂಬ ಭಯ ಆಗಿದೆ. ನಾವು ತುಂಬ ಮುಂದೆ ಹೋಗೋದು ಬೇಡ, ಅಲ್ಲಿ ಸ್ವಲ್ಪ ನಾಯಿ ಉಂಟು. ಸೊ ನಾವು ವಾಪಸ್ ಹಿಂದೆ ತಿರ್ಗೋಣ. ಇಲ್ಲಿ ನೋಡಿ ಅಂತೆ, ಇಲ್ಲಿ ಪಿಂಪಲ್ ನನ್ಗೆ ಗೊತ್ತಿಲ್ಲ ಅದು ಆ ಅಲ್ಲಿ ಉಂಟಲ್ಲ, ತುಂಬ ಸಲ ಆಗುತ್ತೆ. ಅಂದರೆ ಅದೇ ಜಾಗದಲ್ಲಿ ಆಗುತ್ತೆ. ಒಂದಾದರೆ ಇಲ್ಲ ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಆಗುತ್ತೆ. ನಂಗೆ ಗೊತ್ತಿಲ್ಲ ಅದು ಯಾಕೆ ಅದೇ ಜಾಗದಲ್ಲಿ ಆಗುತ್ತೆ ಅಂತ. ಅದೇನೋ ಹೇಳ್ತಾರೆ, ಏನೋ ಹೂನ್ಸ್ ಏನೋ ಒಂದು ವರ್ಡ್ ಇದೆ. ಸೊ ಅದು ಇರೋ ತನಕ ಅದು ಹೋಗಲ್ಲ, ಅಂದರೆ ಪದೇ ಪದೇ ಬರ್ತಿರುತ್ತೆ. ಕೆಲವೊಮ್ಮೆ ಹೋಗುತ್ತೆ, ಅದು ಬಂದಾಗ ಒಂದಿಷ್ಟು ನಾಲ್ಕೈದು ದಿನ ಇಲ್ಲಾಂದರೆ ಆರು ಏಳು ದಿನ ಇರುತ್ತೆ, ಆಮೇಲೆ ಹೋಗುತ್ತೆ. ಆಮೇಲೆ ಒಂದು ಎರಡು ತಿಂಗಳು ಕಾಣಲಿಕ್ಕೆ ಇರಲಿಕ್ಕಿಲ್ಲ, ಮತ್ತೆ ಸಹ ಹಾಗೇ ಬರುತ್ತೆ. ಬಂದಾಗ ಮಾತ್ರ ನೋವು ಉಂಟಲ್ಲ ತುಂಬ ಇದೆ ಅದರದ್ದು, ಅಂದರೆ ತುಂಬ ನೋವಾಗುತ್ತೆ. ಅಂದರೆ ಸ್ವಲ್ಪ ಕೆಂಪು ಕೆಂಪಾಗಿರುತ್ತಲ್ಲ, ಸೊ ತುಂಬಾ ನೋವಾಗುತ್ತೆ. ಸೊ ಎಸ್, ಮತ್ತು ಈ ಬೆಳಿಗ್ಗೆ ಟೈಮಲ್ಲಿ ಉಂಟಲ್ಲ ವಾಕ್ ಮಾಡಲಿಕ್ಕೆಲ್ಲ ಈ ಥರ ಬೀಚ್ ಏನಿದೆ ಅಂದರೆ ಬೀಚ್ ಈ ಕಡಲು ತೀರ ಇಲ್ವಾ, ಅದು ತುಂಬಾ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಮಾತ್ರ ವಾಕ್ ಮಾಡುವಾಗ ನಾವು ಚಪ್ಪಲಿ ಹಾಕೋಬಾರ್ದು, ಅಂದರೆ ನಮ್ಮ ಬೊಜ್ಜು ಕರಗಿಸ್ಲಿಕ್ಕೆಲ್ಲ ತುಂಬಾ ಒಳ್ಳೆಯದು. ನನಗೆ ಗೊತ್ತಿರಲಿಲ್ಲ, ನನ್ನ ಫ್ರೆಂಡ್ ಹೇಳಿದ್ದು ನನಗೆ. ಸೊ ನಾವೇನು ಬರ್ತಿದ್ವಲ್ಲ, ನಾವು ಆವಾಗೂ ಅಷ್ಟೇ ಚಪ್ಪಲಿನ ನಾವೊಂದು ಕವರಲ್ಲಿ ಹಾಕಿ ಸ್ಕ ನಮ್ಮದು ವೆಹಿಕಲಲ್ಲಿ ಇಡ್ತಿದ್ವಿ. ಖಾಲಿ ಬರೀ ಕಾಲಲ್ಲಿ ನಾವು ನಡೀತಿದ್ವಿ. ಅಂದರೆ ಬರೀ ಕಾಲಲ್ಲಿ ನಡೆದ್ರೆ ಬೇಗನೆ ಬೊಜ್ಜು ಕರಗುತ್ತೆ ಅಂತೆ. ಬಟ್ ಇವಾಗ ನಾನು ಚಪ್ಪಲಿ ಹಾಕೊಂಡು ಬಂದಿದ್ದೇನೆ, ಅಂದರೆ ಓಡಕ್ಕೆ ಬೇಕಾದರೆ ಅಂದರೆ ನಾಯಿ ಓಡಿಸಿದರೆ ಓಡಕ್ಕೆ ಬೇಕಲ್ಲ, ಸೊ ಅದಕ್ಕೋಸ್ಕರ. ಹಿಂದೆನೂ ಕೂಡ ನಾಯಿ ಇದೆ. ಸೊ ಹಾಗೆ ಬೊಜ್ಜು ಕರಗಿಸ್ಲಿಕ್ಕೆಲ್ಲ ಉಂಟಲ್ಲ ಈ ಈ ರೀತಿದೆಲ್ಲ ಒಂದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಟೈಮಲ್ಲಿ ಬರಬೇಕು, ತುಂಬ ಹೊತ್ತು ವಾಕಿಂಗ್ ಮಾಡ್ಬೋದು, ನೀವು ಯೋಗ ಮಾಡ್ಬೋದು. ಮತ್ತು ಅದು ಯಾರಾದರೂ ಇದ್ದರೆ ಇನ್ನೂ ಒಳ್ಳೆಯದಾಗುತ್ತೆ. ಅಂದರೆ ಸಿಂಗ ಅಂದರೆ ಒಬ್ಬರೇ ಬರೋದಕ್ಕಿಂತ ಒಬ್ಬರೇ ಬಂದರೆ ಸ್ವಲ್ಪ ಇದಾಗುತ್ತೆ, ಸಾಕು ಅಂತ. ಅದು ಯಾರಾದರೂ ಜೊತೆಗಿದ್ದರೆ ಒಂದು ಖುಷಿ ಇರುತ್ತೆ, ಒಂದು ಮೋಟಿವ್ ಇರುತ್ತೆ ಮಾಡಲಿಕ್ಕೆ. ಅಂದರೆ ಎಲ್ಲ ಒಟ್ಟಿಗೆ ಏನಾದರೂ ವಿಷಯ ಮಾತಾಡ್ತಾ ಗೊತ್ತೇ ಆಗೋದಿಲ್ಲ ಟೈಮ್ ಹೋಗೋದು. ಹಾಗಾಗಿ ನಾವು ಅಲ್ಲಿ ಮೊದಲೇ ಬ ಬರ್ತಿದ್ವಲ್ಲ, ಸೊ ಅವರು ಇಬ್ಬರು ಉಂಟಲ್ಲ, ನಾವು ಮೂರೇ ಜನ ಬರ್ತಿದ್ವು.
ಅವರಿಬ್ಬರು ತುಂಬ ಹೊತ್ತಿರ್ತಿದ್ರು. ಅಂದರೆ ಇವಾಗ ಒಂದು ಎಕ್ಸಾಂಪಲ್, ಅವರೊಂದು ನಾವೊಂದು ಆರೂವರೆಗೆ ಇಲ್ಲಿಗೆ ಬಂದು ಮುಟ್ಟಿದ್ವಿ ಅಂತ ಅಂದ್ಕೊಳ್ಳಿ. ಆರೂವರೆಗೆ ಬಂದರೆ ಅವರೊಂದು ಎಂಟೂವರೆ ಎಂಟು ಮುಕ್ಕಾಲು ತನಕ ಇರ್ತಿದ್ರು. ಬಟ್ ನನಗೆ ವರ್ಕ್ ಇರ್ತಿತ್ತಲ್ಲ, ಸೊ ನಾನು ಸ್ವಲ್ಪ ಎಷ್ಟು ಅಂದರೆ ಆರೂವರೆಯಿಂದ ಏಳುವರೆ ಜಸ್ಟ್ ಒನ್ ಅವರ್ ತನಕ ಮಾತ್ರ ನಾನು ಬರ್ತಿದ್ದೆ. ಅದು ಕೂಡ ಎರಡು ದಿನ ಬಿಟ್ಟು ಬಿಟ್ಟು ಬರ್ತಿದ್ದೆ, ಅಂದರೆ ಕರೆಕ್ಟಾಗಿ ಬರ್ತಿರಲಿಲ್ಲ. ಬಟ್ ಅವರು ಹಾಗಲ್ಲ, ಅವರು ಒಂದು ಸ್ಟ್ರಾಂಗ್ ಮೋಟಿವ್ ಇಟ್ಕೊಂಡು ಬರ್ತಿದ್ರು. ಸೊ ಟ್ರೈನಿದ್ದು ಸೌಂಡು ತುಂಬ ಜೋರಿದೆ. ಒಂದು ನಾಯಿ ಬರ್ತಿದೆ ನನ್ನ ಹತ್ರನೇ, ಓಡೋದಾ ಬೇಡವಾ? ಪರವಾಗಿಲ್ಲ, ಅದು ಆ ಕಡೆಯಿಂದ ಹೋಗ್ಬೋದು. ಇದು ನೋಡಿ ಅಂತೆ, ತುಂಬಾ ಚೆನ್ನಾಗಿ ಕಾಣ್ತಿದೆ. ಸನ್ರೈಸ್ ಆಗಿದೆ. ಆ ಒಂದು ವ್ಯೂ ಇದೆಯಲ್ವಾ, ತುಂಬಾ ಬೆಸ್ಟ್ ಇದೆ ನೋಡಲಿಕ್ಕೆ, ತುಂಬಾ ಖುಷಿ ಆಗ್ತಿದೆ, ಪೀಸ್ಫುಲ್ ಮೈಂಡ್ ಆಗುತ್ತೆ. ಈ ನಾಯಿನ ನೋಡಿ ಅಂತೆ, ಇದು ನನ್ನನ್ನೇ ದುರ್ಕೊಟ್ಕೊಂಡು ನೋಡ್ತಿದೆ, ಓಡಿಸೋ ಪ್ಲ್ಯಾನ್ ಇದೆಯಾ ಅಂತ. ಇದು ಓಡಿಸೋಕ್ಕಿಂತ ಮುಂಚೆ ನಾವು ಓಡೋಗೋದು ಒಳ್ಳೇದು ಅಂತ ಅನ್ಕೋತೀನಿ. ಸೊ ಗೊತ್ತಿಲ್ಲ, ಇದ್ರ ಇದು ಒಂದು ಓಡಿಸ್ಕೊಂಡು ಬಂದರೆ ಮತ್ತೆ ಇದರ ಗುಂಪು ದಂಡು ಒಟ್ಟಿಗೆನೆ ಬರುತ್ತೆ, ಮದುವೆ ದಿಬ್ಬಣ ಬಂದಾಗೆ. ಸೊ ಇದು ಬರೋ ಮುಂಚೆ ನಾನು ಓಡೋದು ಒಳ್ಳೇದು ಇಲ್ಲಿಂದ. ಇಲ್ಲಿಯ ರಸ್ತೆ ಕೂಡ ಖಾಲಿ ಉಂಟು, ಯಾರೂ ಇಲ್ಲ. ಸೊ ನಾನು ಇವಾಗ ಹೊರಗಡೆ ಬಂದರೆ ಅಂದರೆ ಸ್ವಲ್ಪ ಅಲ್ಲಿ ನಾಯಿ ಉಂಟು, ಸುಮ್ಮನೆ ಬೇಡ ಅಂತ ಆಗುತ್ತೆ. ಸೊ ಹಾಗಾಗಿ ನಾನು ಏನು ಅಂದ್ಕೊಂಡು ಬಂದಿದ್ದು ಅಂದರೆ, ಸ್ವಲ್ಪ ಒಂದು ಎಂಟು ಗಂಟೆ ತನಕ ವಾಕಿಂಗ್ ಮಾಡುವ, ಆಮೇಲೆ ಒಂದು ವ್ಲಾಗ್ ಕೂಡ ಆಗುತ್ತೆ ಮಾತಾಡ್ತಾ. ಮತ್ತು ಅಂದ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ವೀಡಿಯೋ ಕೂಡ ಎಡಿಟ್ ಮಾಡುವ, ಅಂದರೆ ಒಂದು ಒಂದು ಎರಡು ವೀಡಿಯೋ ಪೆಂಡಿಂಗ್ ಇದೆ ಎಡಿಟ್ ಮಾಡಲಿಕ್ಕೆ. ಸೊ ನಾನು ಅಂದ್ಕೊಂಡು ಇಲ್ಲೇ ವೀಡಿಯೋ ಎಡಿಟಿಂಗ್ ಮಾಡುವ ಅಂತ, ಅಂದರೆ ತಮ್ನೇಲೆಲ್ಲ ಇಲ್ಲೇ ಹಾಕಿ ಆಮೇಲೆ ಅಪ್ಲೋಡ್ ಮಾಡಿಬಿಟ್ಟು ಎಲ್ಲ ಸೆಟ್ ಮಾಡಿಬಿಟ್ಟು ಹೋಗುವ ಅಂತ. ಬಟ್ ಇಲ್ಲಿ ತುಂಬ ಹೊತ್ತು ನಿಲ್ಲಲಿಕ್ಕೆ ಆಗುವ ಸ್ಥಿತಿ ಇಲ್ಲ, ಅಂದರೆ ಯಾರೂ ಇಲ್ಲ. ಯಾರಾದರೂ ಇದ್ದಿದ್ದರೆ ನಾನು ನಿಲ್ತಿದ್ದೆ, ಭಯ ಅಂತಲ್ಲ, ಬಟ್ ನಾಯಿದೊಂದು ನನಗೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಸೊ ಹಾಗಾಗಿ ಇನ್ನು ಮನೆಗೆ ಹೋಗೋದಲ್ಲ, ಸ್ವಲ್ಪ ಹೊತ್ತು ಇಲ್ಲಿ ಏನಾದರೂ ನೋಡ್ತೀನಿ, ಇಲ್ಲ ಎಲ್ಲಾದರೂ ಫ್ರೀ ಸ್ಪೇಸ್ ಇದೆಯಾ ಅಂತಂದರೆ ವೀಡಿಯೋ ಎಡಿಟ್ ಮಾಡಲಿಕ್ಕೆ. ಅಲ್ಲಿ ಒಳಗಡೆ ತುಂಬ ಸ್ಪೇಸ್ ಇದೆ ಆ್ಯಕ್ಚುಲಿ, ಅಂದರೆ ಕೂತ್ಕೊಂಡು ಕೂಡ ಮಾಡ್ಬೋದು, ಬಟ್ ಯಾಕೋ ಬೇಡ ಅಂತ ಅನ್ನಿಸ್ತಾ ಉಂಟು. ಹಾಗಾಗಿ ಸೊ ಇನ್ನು ನೋಡುವ ಏನೇನಾಗುತ್ತೆ ಅಂತ. ನಾನು ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲಿಂದ ಹೋಗ್ಬೋದು, ನಾನು ಸಿಗ್ತೇನೆ. ವೀಡಿಯೋ ಎಡಿಟ್ ಅಂದರೆ ಎಂಡ್ ಮಾಡೋದಿಲ್ಲ, ನೋಡುವ ಏನಾದರೂ ನಾಯಿ ಸ್ವಲ್ಪ ಆ ಕಡೆ ಹೋದರೆ ಬೇಕಿದ್ರೆ ನಾವು ಒಳಗೆ ಹೋಗುವ.
A few moments later.
Wow, ಈ ವ್ಯೂ ನೋಡಿ ಅಂತೆ, ಇದು ಬೀಚ್ ಪಕ್ಕದಲ್ಲೇ ಇರೋದು, ನಿಸರ್ಗ ಅಂತ. ಸೊ ಇದರೊಳಗೆ ಬಿಟ್ಟಿದ್ರೆ ವಿಡಿಯೋ ಮಾಡ್ಬೋದಿತ್ತು, ತುಂಬಾ ಚೆನ್ನಾಗಿದೆ ಜಾಗ. ನಾನು ಕರೆದೆ, ಬಟ್ ನಾಯಿ ಕೂಗ್ತು, ಮನುಷ್ಯರು ಯಾರು ಬರಲಿಲ್ಲ. ಅಲ್ಲೊಬ್ಬರು ಕೆಲಸ ಮಾಡ್ತಿದ್ರು ಆ್ಯಕ್ಚುಲಿ, ಒಬ್ಬರು ಹುಡುಗ ಅನ್ಸುತ್ತೆ, ಯಾ ಹುಡುಗ ಅಲ್ಲಿ ಕೆಲಸ ಮಾಡ್ತಿದ್ರು. ನಾನು ಅಂದ್ಕೊಂಡೆ ಅವ್ರ ಹತ್ರ ಕೇಳಿ ಒಳಗಡೆ ಹೋಗುವ ಅಂತ, ಬಿಡ್ತಿರ್ಲಿಲ್ವೇನೋ ಗೊತ್ತಿಲ್ಲ, ಬಟ್ ರಿಕ್ವೆಸ್ಟ್ ಮಾಡ್ಬೋದಿತ್ತು. ಅಂದರೆ ಒಳಗಡೆ ವ್ಯೂ ತುಂಬಾ ಚೆನ್ನಾಗಿದೆ. ನಾನು ಅಂದ್ಕೊಂಡೆ ಸ್ವಲ್ಪ ವೀಡಿಯೋ ಏನಾದರೂ ಮಾಡ್ಬೋದು ಅಂತ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ನೋಡಿ, ಅದು ನೀವು ನೋಡಿದ್ರಲ್ಲ, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ನನಗೆ ಈ ರೀತಿಯ ಪ್ಲೇಸ್ ತುಂಬಾ ಇಷ್ಟ ಆಗುತ್ತೆ. ಸೊ ಅವ್ರು ಬಂದರು, ಒಮ್ಮೆ ಕೇಳುವ ಅವ್ರ ಹತ್ರ ಏನು ಅಂತ. ಓಕೆ, ಹತ್ರ ಇಬ್ಬರು ಇಲ್ಲಿ ಒಬ್ಬರು ಕೇರ್ ಟೇಕರ್ ಇದ್ದಾರೆ. ಸೊ ಅವ್ರ ಹತ್ರ ಕೇಳಿದೆ ಒಳಗಡೆ ಹೋಗಿ ವೀಡಿಯೋ ಮಾಡ್ಬೋದಾ ಅಂತ. ಬಟ್ ಅವ್ರು ಹೇಳಿದರು ಇಲ್ಲ ಅಂತಂದರೆ ಓನರ್ ಪರ್ಮಿಷನ್ ಇಲ್ಲದೆ ನಮ್ಮದು ಏನು ಮಾಡೋಕ್ಕಾಗಲ್ಲ ಅಂತ. ಆ್ಯಕ್ಚುಲಿ ಅಂದರೆ ಸಿ ಸಿ ಟಿ ವಿ ಇರುತ್ತಲ್ಲ, ಸೊ ಹಾಗಾಗಿ ಓನರ್ ಪರ್ಮಿಷನ್ ಬೇಕೇ ಬೇಕು, ಇಲ್ಲಾಂದರೆ ಸುಮ್ಮನೆ ಅವರ ಕೆಲಸಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅವ್ರು ಹೇಳಿದರು ನಿಮಗೆ ನಂಬರ್ ಕೊಡ್ತೀನಿ ನಾನು, ನೀವು ಓನರ್ ಹತ್ರ ಮಾತಾಡಿ ಅಂತ. ಬಟ್ ನಾನಂದೆ ಬೇಡ ಅಂತ, ಅಂದರೆ ಅಷ್ಟೆಲ್ಲ ಯಾಕೆ ಅಂತ. ಸೊ ಹಾಗೆ ಇವಾಗ ಒಳಗೆ ಹೋಗೋಕ್ಕಂತೂ ಪರ್ಮಿಷನ್ ಇಲ್ಲ. ಸೊ ಅವರೊಬ್ಬರೇ ಇಲ್ಲಿದೆ. ನೀವು ಎಷ್ಟು ದಿನದಿಂದ ಇದ್ದೀರಿ ಇಲ್ಲಿ? ಅವ್ರು ಎಷ್ಟು ದಿನ ಆಯಿತು ಟೂರಿಗೆ ಹೋಗಿ?
ಇವತ್ತು ಮುಂಜಾನೆ ಹೋಗಿದ್ದ.
ಹೌದಾ, ಎರಡು ದಿನ ಆಯಿತಾ?
ಇಲ್ಲ ಇಲ್ಲ, ಇವತ್ತು ಮುಂಜಾನೆ ಹೋಗಿದ್ದ.
ಒಂದೇ ಒಂದೇ ದಿನ, ಇವತ್ತು ಬೆಳಿಗ್ಗೆ ಹೋದದ್ದಾ? ಅಂದರೆ ಓನರ್ನವರು ಟೂರಿಗೆ ಹೋಗಿದ್ದಾರೆ, ಹಾಗಾಗಿ ಒಳಗಡೆ ಏನೂ ಪರ್ಮಿಷನ್ ಇಲ್ಲ.
ಅವ್ರು ಯಾವಾಗ ಬರುವ ಬರುವಾಗ ಯಾವತ್ತಾಗೋದು?
ಸಾಯಂಕಾಲ ಒಂದು ಏಳು ಗಂಟೆ ಆಗ್ಬೋದು.
ಇವತ್ತೇ ಬರ್ತಾರಾ? ಓ, ಒನ್ ಡೇ ಟ್ರಿಪ್ ಹೋದದ್ದಾ? ಓಕೆ, ಒನ್ ಡೇ ಟ್ರಿಪ್ ಹೋದದಂತೆ. ಸೊ ನೀವು ಹೇಗೆ ಇಲ್ಲಿ ಕೇರ್ ಟೇಕರ ನೀವು?
ಹಾಂ.
ನಿಮ್ಮ ಹೆಸರೇನು?
ದುರ್ಗಪ್ಪ ಅಂತ.
ದುರ್ಗಪ್ಪ ಅಂತ.
ಹಾಂ.
ಅಂದರೆ ಅವರು ವಿಡಿಯೋದಲ್ಲಿ ಬರುವುದಿಲ್ಲ ಅಂತ ಹೇಳಿದರು, ಹಾಗಾಗಿ ನಾನೇ ಮಾತಾಡ್ತಿರೋದು. ನಿಮ್ದೆಲ್ಲಿ ಮನೆ?
ಮನೆ ಕೇಸರು.
ಕೆ ಸಿ ರೋಡಲ್ಲಿ? ಹಾಂ, ಕೆ ಸಿ ರೋಡಲ್ಲಿ ಎಲ್ಲಿ?
ಅಲ್ಲಿ ತಲಪಾಡಿ ಇದು ಪಂಚಾಯತ್ ಅಂತ.
ತಲಪಾಡಿ ಆ ಸೈಡಲ್ಲಿ. ಓ ಓಕೆ. ನೀವೇನು ಸ್ಕೂಲ್ ಏನು ಓದ್ತೀರ?
ಸ್ಕೂಲ್ ಇಲ್ಲ, ದುಡಿಲಿಕ್ಕೆ ಬಂದದ್ದು.
ದುಡಿಲಿಕ್ಕೆ ಬಂದದ್ದಾ?
ಹಾಂ.
ಹಾಗಾದರೆ ನಿಮ್ಮದು ಊರಲ್ಲಿ, ನಿಜವಾದ ಊರಲ್ಲಿ?
ಗದಗ ಹತ್ತಿರ ರೋಣ ಉಣಗುಂಡಿ ಅಂತ.
ಓ, ಗದಗ, ಗದಗದವರಂತೆ.
ಹಾಂ, ಗದಗ.
ಸೊ ಹಾಗೆ ಅಲ್ಲ. ಮತ್ತು ನಾಯಿ ಉಂಟು ಅಂತಲ್ಲ, ನಾನು ಕರೆದಾಗ ಓ ತುಂಬ ಕಾಗೆಗಳ ಸೌಂಡ್.
ಹಾಂ, ತುಂಬ.
ನಾಯಿ ಒಂದು ನಾನು ಕರ್ದ ಕರೆದೆ ಅಲ್ಲ ನಿಮ್ಮ ನನ್ನ ಅಂತ.
ಹಾಂ.
ಸೊ ಇವಾಗ ನಾಯಿ ಬರ್ಬೇಕು. ಎಷ್ಟು ನಾಯಿ ಇದೆ?
ನಾಲ್ಕು.
ಓ, ಗೆಸ್ಟ್ ಹೌಸ್ನ ಒಳಗಡೆ ನಾಯಿ ನಾಲ್ಕು ನಾಲ್ಕು ನಾಯಿ ಇದೆ ಅಂತೆ. ಮತ್ತೆ ಎಲ್ಲಿಗೆ ಹೋಗೋದು? ಅಲ್ಲೊಂದು ಬಾವಿ ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ ಆ ಬಾವಿ. ನಾನು ಬೇಕಿದ್ರೆ ನಿಮಗೆ ತೋರಿಸ್ತೀನಿ ಒಮ್ಮೆ. ನೋಡಿದ್ರಲ್ಲ ಹೇಗಿದೆ ಅಂತ ಬಾವಿದ್ದು. ಸೊ ನಿಮ್ಮದು ತಿಂಡಿ ಆಯ್ತಾ?
ತಿಂಡಿ ಆಗಲಿಲ್ಲ.
ಆಗ್ಲಿಲ್ವಾ? ಎಲ್ಲಿ ತಿಂಡಿ ಮಾಡೋದು ನೀವು?
ಅವ್ರು ತರ್ತಾರಂತ ಹೇಳಿದ್ದಾರೆ.
ಯಾರು ಹೇಳಿ, ಯಾರು?
ಯಾರೋ ಗೊತ್ತಿಲ್ಲ.
ಓಕೆ, ಅವರಿಗೆ ತಿಂಡಿ ಬರುತ್ತಂತೆ. ಇವಾಗ ಟೈಮ್ ಕೂಡ ಆಗಲಿಲ್ಲ, ಏಳು ಏಳು ಕಾಲಾಗ್ತಾ ಬಂದದ್ದಷ್ಟೇ. ಸೊ ಹಾಗೆ ಹಾಗಾದರೆ ಇವತ್ತು ನೀವು ಪೂರ್ತಿ ದಿನ ಇಲ್ಲೇ ಇರ್ತೀರಾ ಅಂತಲ್ಲ?
ಹಾಂ, ಇವತ್ತೊಂದು ದಿವಸ ಅಷ್ಟೆ.
ಓಕೆ, ಬೋರ್ ಆಗಲ್ವಾ? ಅಂದರೆ ಒಬ್ಬರೇ ಇದ್ದೀರಾ?
ಮತ್ತೆ ಕೆಲಸ ಬೇಕಲ್ಲ ಬಡವರು.
ಕೆಲಸ ಬೇಕಲ್ಲ. ಹೌದು ನಿಜ, ಅವರು ಮಾತು ನಿಜ. ಅವ್ರು ಹೇಳಿದ್ರು ಕೆಲಸ ಬೇಕಲ್ಲ, ಒಬ್ಬರಿದ್ದೀವಿ ಆ ರೀತಿ ನೋಡೋಕ್ಕಾಗಲ್ಲ ಅಂತ. ಎಸ್, ಅದು ನಿಮ್ಮ ಮಾತು ನಿಜವೇ. ಏನೆಲ್ಲ ಕೆಲಸ ಇರುತ್ತೆ ನಿಮ್ಗೆ ಇಲ್ಲಿ ಇವತ್ತು?
ಇವತ್ತು ಸ್ವಲ್ಪ ಹುಲ್ ತೆಗೆದಂತೆ.
ಓ, ಅವರಿಗೆ ಸ್ವಲ್ಪ ಹುಲ್ಲೆಲ್ಲ ತೆಗೆಯುವುದಿದೆ ಅಂತ ಇವತ್ತು ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆಲ್ಲ ಹೇಳಿ ಬಿಟ್ಟು ಹೋಗಿದ್ದಾರೆ.
ಹೊಳ್ಳಿ ಸ್ವಲ್ಪ.
ಮತ್ತೆ ಏನು ಕೆಲಸ ಇದೆ ಬೇರೆ?
ಮತ್ತೆ ಬೇರೆ ಎಲ್ಲ ನಾಯಿಗೆ.
ನೀರು ಹಾಕೋದೆಲ್ಲ ಇದೆಯಾ ಹೂವಿನ ಗಿಡಕ್ಕೆ? ಹೂವಿನ ಗಿಡ ಎಲ್ಲ ಇದೆಯಾ ಆ ಕಡೆ?
ಆ ಕಡೆ ಒಂದೇ ಇರೋದು.
ಒಂದೇ ಇರೋದಾ? ಓಕೆ. ಇದು ಗೆಸ್ಟ್ ಹೌಸಲ್ಲಿ ಎಷ್ಟು ರೂಮ್ ಇದೆ? ಲೈಕ್ ಹೇಗಿದೆ ಒಳಗಡೆ ಎಲ್ಲ ವ್ಯೂ?
ಎಲ್ಲ ಚೆನ್ನಾಗಿದೆ.
ಹೌದಾ? ಅದು ನಿಮ್ಮದೇನಾ ಟೂ ವೀಲರ್ ನಿಮ್ದಾ?
ಇಲ್ಲ ಇಲ್ಲ, ಅವರು ಒಬ್ಬ ಅಣ್ಣ ಇದ್ದಾರೆ, ಒಂದು ಫ್ಯಾಮಿಲಿ ಇದೆ ಇಲ್ಲಿ.
ಮತ್ತೆ ಹಾಂ, ಇದ್ದಾರಾ ಫ್ಯಾಮಿಲಿ?
ಆ ಫ್ಯಾಮಿಲಿ ಒಬ್ಬರೇ ಈ ಕೆಲಸಕ್ಕೆ.
ಓ, ಒಬ್ಬರೇ ಸಿಂಗಲ್ ಪರ್ಸನ್ ಇರೋದಾ?
ಇಲ್ಲ ಇಲ್ಲ, ಫ್ಯಾಮಿಲಿ.
ಮತ್ತೆ ಫ್ಯಾಮಿಲಿ ಇದ್ದಾರೆ. ಓಕೆ. ಇಲ್ಲಿ ಪೇ ಎಷ್ಟು, ಲೈಕ್ ಅಮೌಂಟ್ ಎಷ್ಟು ಒಂದು ದಿನಕ್ಕೆ ಸ್ಟೇ ಆಗೋದಾದರೆ?
ಆದರೆ ಒಂದು ಮೂವತ್ತು ಸಾವಿರ ಇರ್ಬೋದು.
ಮೂರು ಸಾವಿರ ಮೂವತ್ತು ಒಂದು ದಿನಕ್ಕೆ?
ಮೂವತ್ತು. ಹಾಂ.
ಹಾಂ, ಸೀರಿಯಸ್ಲಿ?
ಹಾಂ, ಅಂದರೆ ನನಗೆ ಗೊತ್ತಿರಲಿಲ್ಲ. ನಿನ್ನೆ ಒಂದು ಫಂಕ್ಷನ್ ಆಯಿತು.
ಹಾಂ,
ನಿನ್ನೆ ಅಲ್ಲ, ಮೊನ್ನೆ ರಾತ್ರಿ.
ಓಕೆ.
ಅವರು ಹೇಳ್ತಾ ಇದ್ರು, ನಾವು ಕೇಳಿದ್ವಿ ಅಷ್ಟೆ.
ಹೌದಾ?
ಹಾಂ.
ಒಂದು ದಿನಕ್ಕೆ ಮೂವತ್ತು ಸಾವಿರನಾ?
ಹ್ಞೂ.
ಅಲ್ವಾ ಅಂತ, ಒಂದು ದಿನಕ್ಕೆ ಮೂವತ್ತು ಸಾವಿರ ತುಂಬ ಕಾಸ್ಟ್ಲಿ ಆಗಲಿಲ್ವಾ? ಏನೋ ಅದು ಮೇ ಬಿ ನನಗನ್ಸುತ್ತೆ ನಿನ್ನೆ ರಾತ್ರಿ ಒಬ್ಬ ಒಂದು ಫಂಕ್ಷನ್ ಇತ್ತಂತೆ, ಫಂಕ್ಷನಿಗೆ ಅದು ಫಂಕ್ಷನ್ ಮೇಲೆ ಡಿಪೆಂಡ್ ಆಗಿರೋದು ಅಂತ ನನಗೆ ಅನ್ನಿಸ್ತಿದೆ. ಹಾಗಾಗಿ ಮೂವತ್ತು ಸಾವಿರ ತೆಗೆದಿರಬೇಕು. ಬಟ್ ಇಲ್ಲಾಂದರೆ ಖಾಲಿ ಒಂದು ದಿನಕ್ಕೆ ಸ್ಟೇ ಆಗೋದಾದ್ರೆ ಮೂವತ್ತು ಸಾವಿರ ಇಲ್ವಾ ಅಂತ. ಅದು ಫಂಕ್ಷನ್ ಮಾಡಿದ್ರಲ್ಲ ನೀವು ಹೇಳಿದ್ರಲ್ಲ, ಮೇ ಬಿ ಫಂಕ್ಷನ್ಗೆ ಸ್ವಲ್ಪ ಏನಾದರೂ ಅಂದರೆ ಕ್ಲೀನಿಂಗ್ ಅದು ಇದೆಲ್ಲ ಇರುತ್ತಲ್ಲ.
ಹಾಗೆ ಒಂದು ಎರಡು ರೂಮ್, ಎರಡು ರೂಮ್ ಇದೆ, ಬಾತ್ರೂಮ್ ಇದೆ, ಎಲ್ಲ ಫ್ರೀ ಇದೆ.
ಹಾಂ, ಎರಡು ರೂಮ್ ಇದೆಯಂತೆ ಈ ಗೆಸ್ಟ್ ಹೌಸ್ ಒಳಗೆ. ಸೋಮೇಶ್ವರ ಬೀಚ್ ಇಲ್ಲ, ಅದು ಉಚ್ಚಿಲ, ಅದರ ಪಕ್ಕದಲ್ಲಿ ಉಂಟು ನಿಸರ್ಗ ಅಂತ ಗೆಸ್ಟ್ ಹೌಸ್. ತುಂಬಾ ಚೆನ್ನಾಗಿದೆ ಅಂತ ಅನಿಸುತ್ತೆ ಹೊರಗಡೆಯಿಂದ, ಬಟ್ ಒಳಗಡೆಯಿಂದ ಗೊತ್ತಿಲ್ಲ ಹೇಗಿದೆ ಅಂತ. ಬಟ್ ಓಕೆ, ಇವಾಗ ನಾನು ಹೊರಡ್ತಿದ್ದೀನಿ. ಓಕೆ ದುರ್ಗಪ್ಪನವರೇ, thanks ಆಯಿತಾ ಮಾತಾಡಿದ್ದಕ್ಕೆ.
ಹಾಂ, thank you thank you sir sir
okay, ಪಾಪ ತುಂಬ.
ಬೇಜಾರೇನಿಲ್ಲಲ್ಲ ಸರ್?
ಹಾಂ, ಇಲ್ಲ ಇಲ್ಲ, ಬೇಜಾರಿಲ್ಲ.
ಬೇಜಾರೇನಿಲ್ಲಲ್ಲ?
ನಿಮ್ಮ ಅದರಲ್ಲಿ ಬೇಜಾರು ಮಾಡುವಂಥದ್ದು ಏನಿದೆ?
ಹಾಂ sir,
okay, ತುಂಬ ಜನ ಒಳ್ಳೆ ಜನ ಅಂತಲೇ ಹೇಳ್ಬೋದು.
thank you thank you sir.
Okay, ತುಂಬ ಒಳ್ಳೆ ಜನ, ತುಂಬ ಚೆನ್ನಾಗಿ ಮಾತಾಡಿದರು. ಬೇಗ ಹೋಗ್ತಿದ್ರು, ಬಟ್ ಇವ್ರು ಹಾಗಲ್ಲ, ತುಂಬ ಚೆನ್ನಾಗಿ ಮಾತಾಡಿದರು. ತುಂಬ ಖುಷಿ ಆಯಿತು ಬಂದು. ಆ್ಯಕ್ಚುಲಿ ಒಂಥರ ಮನಸ್ಸಿಗೆ ತುಂಬ ಎಂತ ಹೇಳೋದು, ಬಂದು ವೇಸ್ಟ್ ಆಗಲಿಲ್ಲ, ವರ್ತ್ it ಅಂತ ಹೇಳ್ತೇವಲ್ಲ. ಸೊ ಬಂದು ವರ್ತ್ ಆಯಿತು ನನಗೆ. ಸೊ ಖುಷಿ ಆಯಿತು ಬಂದು ಇಲ್ಲಿಗೆ. ಬಟ್ ಒಳಗಡೆ ಬಿಟ್ಟಿದ್ರೆ ಇನ್ನೂ ತುಂಬ ಚೆನ್ನಾಗಿ ವೀಡಿಯೋ ಮಾಡ್ಬೋದಿತ್ತು. ಪರವಾಗಿಲ್ಲ, ನೆಕ್ಸ್ಟ್ ಯಾವಾಗಲಾದರೂ ಮಾಡುವ. ಸೊ ಹಾಗಾಗಿ ಈ ವಿಡಿಯೋನ ನಾನಿನ್ನು ಹೋಗ್ತೇನೆ. ಇಲ್ಲಿ ಇಂದು ಎಡಿಟ್ ಮಾಡಲಿಕ್ಕಂತೂ ಆಗೋದಿಲ್ಲ, ಇನ್ನು ಮನೆಗೆ ಹೋಗಿಬಿಟ್ಟು ಎಡಿಟ್ ಮಾಡಬೇಕಾಗುತ್ತೆ. ಸೊ ಈ ಒಂದು ಸಣ್ಣ ವೀಡಿಯೋ, ಬೆಳಿಗ್ಗೆದು ಒಂದು ವಾಕಿಂಗ್ ಇದ್ದು ಮಾರ್ನಿಂಗ್ ರೊಟೀನ್ ಅಂತ ಹೇಳ್ಬೋದು. ಓಕೆ, ಇಲ್ಲಿ ಕಾಗೆ ತುಂಬ ಸೌಂಡ್ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದಲ್ಲಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತು ಆವಾಗ ನಾನು ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಅಲ್ಲಿ ತನಕ be happy and spread happiness ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.